ನಗರಕ್ಕೆ ಹೈ ಅಲರ್ಟ್ ಮಾಡುವಂಥ ರೀತಿಯ ಪರಿಸ್ಥಿತಿ ಮೊನ್ನೆ ನಿರ್ಮಾಣ ಆಗಿದೆ. ನಿನ್ನೆ ದಾವಣಗೆರೆ ಚನ್ನಗಿರಿಲಿ ಆದ ಪೊಲೀಸ್ ಸ್ಟೇಷನ್ ಗಲಾಟೆ, ಮೇ ಹತ್ತೊಂಬತ್ತರಂದು ಉಡುಪಿಯಲ್ಲಿ ಮಾಡಿದಂಥ ಗ್ಯಾಂಗ್ ವಾರ್, ಕಾರ್ನಲ್ಲೇ ಡಿಕ್ಕಿ ಹೊಡೆಸಿ ಗಲಾಟೆ ಮಾಡ್ಕೊಂಡಿರುವಂಥದ್ದು. ಆ ರೀತಿ ಕಾನೂನು ಸುವ್ಯವಸ್ಥೆ ವಿಚಾರ.
ಏನೊಂದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅವರ ಅಧಿಕಾರಕ್ಕೆ ಬಂದ ಸಮಯದಿಂದಲೂ ಈ ಕಳೆದ ಒಂದು ವರ್ಷದಲ್ಲಿ ಎಲ್ಲ ಕಡೆಯೂ ಗಲಭೆ, ಗಲಾಟೆ, ಹೆಣ್ಣು ಮಕ್ಕಳ ಹತ್ಯೆ, ಅವರ ಮರಣ, ಹಿಂದೂ ಕಾರ್ಯಕರ್ತರ ಹಲ್ಲೆ, ಅವರ ಮರಣ, ತುಷ್ಟೀಕರಣ, ಪೊಲೀಸ್ ಅಧಿಕಾರಿಗಳ ಮೇಲೇ ಹಲ್ಲೆ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚುವಂಥದ್ದು, ಪೊಲೀಸ್ ವಾಹನಗಳ ಮೇಲೆ ಗ ಬೆಂಕಿ ಹಚ್ಚುವಂಥದ್ದು, ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಡ ಮಾಡುವಂಥದ್ದು, ಈ ರೀತಿ ಪ್ರತಿನಿತ್ಯ ಈ ರೀತಿ ಘಟನೆಗಳು ನಡೀತಾ ಬಂದಿದೆ. ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕಾನೂನು ಸುವ್ಯವಸ್ಥೆನ ಕಾಪಾಡಲಿಕ್ಕೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಎಲ್ಲೋ ಒಂದು ಕಡೆ ಆ ಬಿಗಿಯಾಗಿ ಖಡಕ್ಕಾಗಿ ಕಾನೂನನ್ನ ಪಾಲನೆ ಮಾಡೋ ರೀತಿಯಲ್ಲಿ, ನಿರ್ವಹಣೆಯನ್ನು ಮಾಡೋ ರೀತಿಯಲ್ಲಿ ನಿರ್ವಹಣೆಯನ್ನು ಮಾಡೋದ್ರಲ್ಲಿ ಸಂಪೂರ್ಣ ವಿಫಲವಾಗಿರುವಂಥದ್ದು ಬಾರ್ ಬಾರಿನೂ ಆಗ್ತಿದೆ. ಏನೊಂದು ಕಾಂಗ್ರೆಸ್ ಪಕ್ಷದ ವರಿಷ್ಠರು, ನಾಯಕರು ಎಲ್ಲ ವರ್ಗಾವಣೆಯಲ್ಲಿ ಹಸ್ತಕ್ಷೇಪ, ಸ್ಪಷ್ಟತೆ ಇಲ್ಲದ ಕಾರಣ ಭ್ರಷ್ಟಾಚಾರ, ತುಷ್ಟೀಕರಣ ತುಷ್ಟೀಕರಣ ಇವೆಲ್ಲರ ಹಿನ್ನೆಲೆಯಲ್ಲಿ ಈ ನಾವು ನೋಡಿದಂಥ ಚನ್ನಗಿರಿ ಸನ್ನಿವೇಶ ಆಗಿರಲಿ, ಅಥವಾ ಬೆಳಗಾಂನಲ್ಲಾಗಿರಲಿ, ಶಿವಮೊಗ್ಗದಲ್ಲಾಗಿರಲಿ, ಕೋಲಾರ್ನಲ್ಲಾಗಿರಲಿ, ಉಡುಪಿಯಲ್ಲಾಗಿರಲಿ, ಮಂಗಳೂರಿನಲ್ಲಾಗಿರಲಿ, ಬೆಂಗಳೂರಿನಲ್ಲಾಗಿರಲಿ, ಕೆ ಜಿ ಹಳ್ಳಿ ಆಗಲಿ, ಡಿ ಜಿ ಹಳ್ಳಿ ಆಗಲಿ, ಎಲ್ಲರೂ ಹೋಗಿ ಈ ಕಾಂಗ್ರೆಸ್ನವರು ಸ್ಪಷ್ಟತೆ ಇಲ್ಲದ ಕಾರಣ ಸಮಾಜವನ್ನು ವಿಭಜನೆ ಮಾಡುವಂಥದ್ದು, ತುಷ್ಟೀಕರಣವನ್ನು ಮಾಡುವಂಥ ಪದೇ ಪದೇ ಈ ಪ್ರಯತ್ನವನ್ನು ಬಾರ್ ಬಾರಿ ತಿಳಿಸಿದ್ರು ಇವರು ತಲೆಗೂ ಹಾಕೋತಿಲ್ಲ, ಮನಸ್ಸಿಗೂ ಹಾಕೋತಿಲ್ಲ. ಸರ್ಕಾರದ ಆಡಳಿತದಲ್ಲಿ ಈ ಸ್ಪಷ್ಟತೆ ಕಾಣ್ತಿಲ್ಲ. ಆ ಕಾರಣದಲ್ಲಿ ಏನಾರು ರೈತರು ಇದೇ ರೀತಿ ಏನಾರ ಒಂದು ಸಣ್ಣ ಪ್ರತಿಭಟನೆ ಅಥವಾ ಒಂದು ಸ್ವಲ್ಪ ಗಲಾಟೆ ಆದರೂ ಗೋಲಿಬಾರ್, ಇಲ್ಲಿ ಯಾವುದು ಕಾಣ್ತಿಲ್ಲ. ನೀವು ಬೇಕಾದ ಮಾಡಿ, ಯಾರಿಗೆ ಬೇಕಾದ್ರೆ ಹೊಡೀರಿ, ಏನನ್ನು ಬೇಕಾದ್ರೆ ಮಾಡಿ, ಪೊಲೀಸ್ ಸ್ಟೇಷನ್ನೇ ಧ್ವಂಸ ಮಾಡಿ, ಪೊಲೀಸ್ ಸ್ಟೇಷನ್ನೇ ಬೆಂಕಿ ಇಡಿ, ಪೊಲೀಸ್ ವಾಹನಕ್ಕೆ ಬೆಂಕಿ ಇಡಿ, ಅವ್ರಿಗೆ ಹೊಡೀರಿ ಬಡೀರಿ, ಏನು ಬೇಕಾದ್ರೆ ಮಾಡಿ, ನಾವು ಮಾತ್ರ ನೋಡ್ತಾ ಇರ್ತೀವಿ ಅನ್ನುವಂಥ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ನಡ್ಕೊಳ್ಳುವಂಥ ರೀತಿ ನಿಜಕ್ಕೂ ಖಂಡನೀಯ. ಇದನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ. ಇದೆಲ್ಲ ಒಂದು ಕಡೆ ಹೇಳೋದನ್ನ ಹೇಳಿ ನಾವು ಮಾಡೋದು ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಆ ಮನಸ್ಥಿತಿಯಲ್ಲಿದೆ. ಆ ರೀತಿ ಕೆಟ್ಟ ಆಡಳಿತವನ್ನು ಅಸಮರ್ಥವಾದಂಥ ಈ ಸರ್ಕಾರ ಮತ್ತು ಗೃಹ ಸಚಿವರು ನಿಷ್ಕ್ರಿಯರಾಗಿ, ಮುಖ್ಯಮಂತ್ರಿಯವರು ನಿಷ್ಕ್ರಿಯರಾಗಿ, ಒಟ್ಟಾರೆ ಕಾಂಗ್ರೆಸ್ ಸರ್ಕಾರನೇ ಸಂಪೂರ್ಣವಾಗಿ ನಿಷ್ಕ್ರಿಯ ಇದೆ. ಅವರಿಂದ ಯಾವ ಒಂದು ಪ್ರತಿಕ್ರಿಯೆಯೂ ಇರಲ್ಲ. ನೋಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ ಅನ್ನೋವಂಥದ್ದು ಬಿಟ್ಟರೆ ಇನ್ನೇನು ಅವರಿಂದ ಉತ್ತರನೇ ಬಯಸ್ಲಿಕ್ಕಾಗಲ್ಲ.